Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸ್ತಿದ್ದೇನೆ ಪ್ರಿಯರೇ. ಪ್ರಿಯ ದೇವಜನರೇ, ಹೇಗಿದ್ದೀರಾ? ಬನ್ನಿ, ಈ ಮುಂಚಿನ ವೇಳೆಯಲ್ಲಿ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ನಾವು ಪ್ರಾರಂಭಿಸೋಣ. ನನ್ನೊಂದಿಗೆ ಈ ದಿನ ದೇವರ ವಾಕ್ಯವನ್ನು ಧ್ಯಾನ ಮಾಡೋದಕ್ಕಾಗಿ ಆರಿಸಿಕೊಂಡಂಥ ಭಾಗ ಕೊಲಸಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರನೇ ವಚನ. ಪ್ರಿಯ ದೇವಜನರೇ, ಈ ಹದಿಮೂರನೇ ವಚನದಲ್ಲಿ ಬಹಳ ಸುಂದರವಾಗಿ ಒಂದು ವಾಕ್ಯ ನಮಗೆ ಕೊಡಲ್ಪಟ್ಟಿದೆ. ಕ್ರೈಸ್ತರಾದ ನಮ್ಮ ಪ್ರತಿಯೊಬ್ಬರಿಗೂ ಈ ಒಂದು ಗುಣ ನಮ್ಮಲ್ಲಿ ಇರಲೇಬೇಕು. ಅದು ಏನೆಂಬುದಾಗಿ ನಾವು ಓದಿಕೊಳ್ಳೋಣ. ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸೋದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸರಿಸಿಕೊಂಡು ಕ್ಷಮಿಸ್ರಿ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಇದೆಲ್ಲದರ ಮೇಲೆ ಪ್ರೀತಿಯನ್ನು ಧರಿಸಿಕೊಳ್ಳಿರಿ. ಹಲ್ಲೆಲೂಯಾ. ಎಂಥ ಒಂದು ಸುಂದರವಾದ ವಾಕ್ಯ ಪ್ರಿಯ ದೇವ ಜನರೇ. ಈ ಒಂದು ವಾಕ್ಯ ಅಥವಾ ಈ ಒಂದು ವಾಗ್ದಾನ ಇಲ್ಲ ಈ ಗುಣ ಪ್ರತಿಯೊಬ್ಬ ಕ್ರೈಸ್ತರಲ್ಲಿ ಇರಲೇಬೇಕಾದದ್ದು ಪ್ರಿಯರೇ. ಯಾಕಂದರೆ ಇವತ್ತು ನಮಗೆ ಅನೇಕರು ನಮ್ಮ ಅಣ್ಣ ತಮ್ಮಂದಿರಾಗಲಿ, ಅಕ್ಕ ತಂಗಿಯರಾಗಲಿ, ತಂದೆ ತಾಯಿಗಳಾಗಲಿ, ಅಥವಾ ಮಕ್ಕಳಾಗಲಿ, ಗಂಡ ಹೆಂಡತಿ ಅಥವಾ ನೆರೆ ಹೊರೆಯವರು ತಪ್ಪು ಮಾಡ್ತಾರೆ. ತಪ್ಪು ಮಾಡದೇ ಇರತಕ್ಕಂಥ ಮನುಷ್ಯ ಯಾರು ಇಲ್ಲ ಈ ಪ್ರಪಂಚದಲ್ಲಿ ಪ್ರಿಯ ದೇವ ಜನರೇ. ಆದರೆ ದೇವ್ರ ವಾಕ್ಯ ಏನು ಹೇಳ್ತದೆ ನೋಡ್ರಿ, ಯಾರಾದರೂ ನಿಮಗೆ ವಿರೋಧವಾಗಿ ನಿಮಗೆ ತಪ್ಪು ಮಾಡೋದಾದರೆ, ನಿಮ್ಮ ವಿರುದ್ಧವಾಗಿ ತಪ್ಪು ಮಾಡಿದ್ದಾದರೆ, ಅವ್ರ ಮೇಲೆ ತಪ್ಪು ಹೊರಿಸೋದಕ್ಕೆ ನಿಮಗೆ ಬಲವಾದ ಕಾರಣ ಇದ್ದರೂ ಕೂಡ ಇದ್ದರೂ ಕೂಡ ನೀವು ತಪ್ಪು ಹೊರಿಸಬಾರದು ಎಂದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವ ಜನರೇ, ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೇರಿಸಿಕೊಂಡು ಕ್ಷಮಿಸ್ರಿ. ಕ್ಷಮಿಸಬೇಕಂತೆ ಪ್ರಿಯರೇ. ಕ್ಷಮಿಸುವ ಗುಣ ಇವತ್ತು ಅನೇಕರಲ್ಲಿಲ್ಲ. ಸತ್ಯವೇದ ಓದ್ತೀವಿ, ಮೂರು ಟೈಮ್ ಸತ್ಯವೇದ ಓದ್ತೀವಿ, ನಾಲ್ಕು ಟೈಮ್ ಪ್ರಾರ್ಥನೆ ಮಾಡ್ತೀವಿ, ಪ್ರಾರ್ಥನೆಗೆ ಹೋಗ್ತೀವಿ, ಚರ್ಚಿಗೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಈ ಗುಣಗಳನ್ನ ನಾವು ಅಳವಡಿಸಿಕೊಂಡಿದ್ದೀವ? ಪ್ರತಿಯೊಬ್ಬರೂ ಮಾಡಬೇಕಾದ ಕೆಲಸ ಕ್ರಿಸ್ತನ ಪ್ರೀತಿಯನ್ನು ಜಗಕ್ಕೆ ಜಗತ್ತಿಗೆ ತೋರಿಸ್ಬೇಕಾದ್ರೆ ಈ ಗುಣಗಳು ಖಂಡಿತವಾಗ್ಲೂ ನಮ್ಮಲ್ಲಿ ಇರಬೇಕು. ನಾವು ನಿತ್ಯ ಜೀವವನ್ನು ಪಡ್ಕೋಬೇಕಾದ್ರೆ ಈ ವಾಕ್ಯಗಳನ್ನ ಕೈಗೊಂಡು ನಡಿಬೇಕು ಪ್ರಿಯರೇ. ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸೋದಕ್ಕೆ ನಿಮಗೆ ಅದೇನೇ ಕಾರಣ, ಎಂತೇ ಕಾರಣ ಇದ್ದರೂ ಇದ್ದರೂ ತಪ್ಪು ಹೊರಿಸಬಾರ್ದು ಎನ್ನಗೆ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಅದಕ್ಕೆ ಬದಲಾಗಿ ಏನು ಮಾಡ್ಬೇಕಾದ್ರೆ ಒಬ್ಬರನ್ನೊಬ್ಬರು ಸಹಿಸಿಕೊಂಡು, ಅಂದರೆ ಸಹಿಸಿಕೊಳ್ಳ್ರಿ, ಕ್ಷಮಿಸ್ರಿ, ಅವ್ರಿಗೆ ಬುದ್ಧಿ ಹೇಳ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಈ ಕ್ಷಮಿಸುವ ಗುಣದ ಬಗ್ಗೆ ನಾವು ನೋಡಿದರೆ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ಭಾರತ ದೇಶಕ್ಕೆ ಹೊರ ದೇಶದಿಂದ ಒಬ್ಬ ಮಿಷನರಿ ಫ್ಯಾಮಿಲಿ ಬಂತು. ಒಡಿಶಾ ದೇಶದಲ್ಲಿ, ಒಡಿಶಾ ರಾಜ್ಯದಲ್ಲಿ ಅಲ್ಲಿ ಸೇವೆಗಂತ ಹೋದಂಥ ಮಿಷನರಿ ಮತ್ತು ಇಬ್ಬರು ಗಂಡು ಮಕ್ಕಳು ಸೇವೆ ಮಾಡಿಕೊಂಡು ಅವರ ಜೀಪ್ ವ್ಯಾನಲ್ಲಿ ಮಲ್ಕೊಂಡಿರುವಾಗ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಿ ಸುಟ್ರು ಪ್ರಿಯರೇ. ಆ ಸಮಯದ ಕೂಡ ಆ ಪ್ರಿಯ ಸೇವಕರ ಪತ್ನಿ ಅವ್ರನ್ನ ಕ್ಷಮಿಸಿದ್ರು ಅಲ್ವಾ, ಅವ್ರನ್ನ ಕ್ಷಮಿಸಿದ್ರಲ್ವಾ. ಅಂಥ ಗುಣ ನಮ್ಮಲ್ಲಿದ, ಅಂಥ ಒಂದು ತ್ಯಾಗಕ್ಕೆ ನಾವು ಎಳಿತೀವ. ಅವರು ಗಂಡ, ಇಬ್ಬರು ಗಂಡು ಮಕ್ಕಳನ್ನ ಕಳೆದುಕೊಂಡು ಈ ದೇಶದಲ್ಲಿ ಬಂದು ಅವರು ಕುಷ್ಠ ರೋಗಿಗಳ ಮಧ್ಯದಲ್ಲಿ ಕೆ ಸೇವೆ ಮಾಡಿಕೊಂಡು ಅವರು ದೇವರನ್ನ ಸ್ಮರಿಸುತ್ತಿರುವಾಗ ಆಕೆ ಹೇಳಿದಂಥದ್ದು, ಆಕೆನ ಅವ್ರನ್ನ ಕ್ಷಮಿಸಿ ಬಿಟ್ಬಿಡ್ರಿ, ನಾನು ಕ್ಷಮಿಸಿದರೆ ನನ್ನ ದೇವರು ಕ್ಷಮಿಸಿದ ನಿಮ್ಮದಾಗೆ ಹೇಳ್ತಾರೆ ಪ್ರಿಯರೇ. ಪ್ರಿಯ ದೇವಜನರೇ, ಇಂಥ ಗುಣ ನಮ್ಮಲ್ಲಿ ಬರೋದು ಅಪರೂಪ, ಬರಲೇಬೇಕು. ನಾವು ಪ್ರತಿಯೊಬ್ಬರು ಈ ಗುಣವನ್ನು ಅಳವಡಿಸಿಕೊಳ್ಬೇಕು. ಯಾರೇ ಆಗಲಿ, ಅವ್ರು ಎಂಥ ದೊಡ್ಡ ತಪ್ಪು ಮಾಡಿದ್ರು, ಅವ್ರು ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರು ಅವ್ರನ್ನ ಕ್ಷಮಿಸಬೇಕು. ಕ್ಷಮಿಸಿದ್ರೆ ಮಾತ್ರ ಕ್ರಿಸ್ತನು ನಮ್ಮಲ್ಲಿ ಇರ್ತಾನೆ. ಕ್ಷಮಿಸಿದ್ರೆ ಮಾತ್ರ ನಮ್ಮ ಪ್ರಾರ್ಥನೆ ದೇವರು ಕೇಳ್ತಾನೆ. ಇಲ್ಲವಾದರೆ ನಮ್ಮ ಪ್ರಾರ್ಥನೆ ದೇವರು ಕೇಳೋದಿಲ್ಲ ಪ್ರಿಯರೇ. ನೀವೆಷ್ಟೇ ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ರಿ, ನೀವೆಷ್ಟೇ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡ್ರಿ, ನೀವು ಬೇರೆಯೊಬ್ಬರನ್ನ, ನಿಮ್ಮ ಮಕ್ಕಳನ್ನ, ಮೊಮ್ಮಕ್ಕಳನ್ನ ಅಥವಾ ಹೆಂಡತಿ, ಗಂಡ, ಅಣ್ಣ, ತಮ್ಮ, ಅಕ್ಕ, ತಂಗಿ ಅಥವಾ ನೆರೆಹೊರೆಯವ್ರನ್ನ ನೀವು ಕ್ಷಮಿಸದೆ ಹೋದರೆ, ದೇವ್ರ ವಾಕ್ಯ ಹೇಳ್ತದೆ, ಮತ್ತೆ ಸುವಾರ್ತೆಯಲ್ಲಿ ಒಂದು ವಾಕ್ಯ ಹೇಳ್ತದೆ ಪ್ರಿಯರೇ, ನೀವು ಜನರ ತಪ್ಪುಗಳನ್ನ ಕ್ಷಮಿಸದೆ ಹೋದರೆ ನಿಮ್ಮ ತಪ್ಪುಗಳನ್ನ ಪರಲೋಕದಲ್ಲಿರುವ ತಂದೆ ಕ್ಷಮಿಸುವುದಿಲ್ಲ ಎಂದಾಗಿ. ಪ್ರಿಯ ದೇವ ಜನರೇ, ನಾವು ಏನು ಯಾವ ರೀತಿಯಲ್ಲಿ ಇದ್ದೀವಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ನೋಡ್ರಿ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸ್ರಿ. ಕರ್ತನು ನಾವಿವತ್ತೇನೇ ತಪ್ಪು ಮಾಡಿದ್ರು, ಏನೇ ಅಪವಾದ ಮಾಡಿದ್ರು ನಮ್ಮನ್ನು ಕ್ಷಮಿಸಿ ಸಹಿಸಿಕೊಂಡಿದ್ದಾನಲ್ಲ, ಅದೇ ರೀತಿಯಲ್ಲಿ ನಾವ್ಯಾಕೆ ನಮ್ಮ ನೆರೆಯವರೆಯವರು, ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ತಪ್ಪು ಮಾಡಿದಾಗ ಅದನ್ನು ಎತ್ತಿ ತೋರಿಸ್ತೀವಿ, ಹೈಲೈಟ್ ಮಾಡ್ತೀವಿ, ಅದು ಎಲ್ಲರಿಗೂ ಪ್ರಚಾರ ಮಾಡ್ತೀವಿ, ಇಂಥ ತಪ್ಪು ಮಾಡಿದ್ರು, ಇಂಥ ತಪ್ಪು ಮಾಡಿದ್ರು, ಇಂಥ ತಪ್ಪು ಮಾಡಿದ್ರು ಎಂದಾಗಿ. ಪ್ರಿಯ ದೇವರ ಜನರೇ, ಅದು ಭಯಂಕರ ಅಂತ ಅಪವಾದ ದೇವರ ದೃಷ್ಟಿಯಲ್ಲಿ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಎಲ್ಲದರ ಮೇಲೆ, ಇದೆಲ್ಲದರ ಮೇಲೆ ಪ್ರೀತಿಯನ್ನು ಧರಿಸಿಕೊಳ್ಳ್ರಿ, ಕ್ರಿಸ್ತನ ಪ್ರೀತಿಯನ್ನು ಧರಿಸಿಕೊಳ್ಳ್ರಿ. ಕ್ರಿಸ್ತನ ಪ್ರೀತಿ ನಿಮ್ಮಲ್ಲಿ ನಿಜವಾಗ್ಲಿರೋದ್ರೆ ನೀವು ಕ್ಷಮಿಸ್ತೀರಾ, ನೀವು ಕ್ರಿಸ್ತನ ಪ್ರೀತಿಯನ್ನು ಇತರಿಗೆ ತಿಳಿಸ್ತೀರಾ. ಒಂದು ವೇಳೆ ಕ್ರಿಸ್ತನ ಪ್ರೀತಿ ಇಲ್ಲ ಅಂದರೆ ನೀವು ಯಾರಿಗೂ ಕ್ಷಮಿಸೋದಿಲ್ಲ, ಯಾರಿಗೂ ಕ್ರಿಸ್ತನ ಪ್ರೀತಿನ ಹಂಚೋದಕ್ಕೆ ಸಾಧ್ಯವಿಲ್ಲ. ಆಮೇಲೆ ಇನ್ನೊಂದು ವಿಶೇಷವಾಗಿ ಗಮನಿಸ್ರಿ, ನಿಮ್ಮ ತಪ್ಪುಗಳು ಕ್ಷಮಿಸದೆ ಹೋದರೆ ಪರಲೋಕದಲ್ಲಿರುವ ತಂದೆ ನಿಮ್ಮನ್ನು ಸೇರಿಸಿಕೊಳ್ಳೋದಿಲ್ಲ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಎಚ್ಚರವಾಗಿದ್ದು ಕರ್ತನ ವಾಕ್ಯಗಳನ್ನ ಧ್ಯಾನ ಮಾಡೋಣ, ಕರ್ತನ ವಾಕ್ಯಗಳನ್ನ ಕೈಗೊಂಡು ನಡೆಯೋಣ. ನಾವು ಧ್ಯಾನ ಮಾಡೋದು ಮಾತ್ರ ಅಲ್ಲ, ನಾವು ಕೇಳಿಸಿಕೊಳ್ಳೋದು ಮಾತ್ರ ಅಲ್ಲ, ಇತರರಿಗೆ ಹೇಳೋದು ಮಾತ್ರ ಅಲ್ಲ, ನಾವು ಅದರ ಪ್ರಕಾರವಾಗಿ ಕಾರ್ಯರೂಪದಲ್ಲಿ ನಮ್ಮ ಜೀವಿತವನ್ನು ಅಳವಡಿಸಿಕೊಂಡ್ರೆ ನಾವು ಎನಿ ಟೈಮು ಎಂಥ ಅಪಾಯಗಳು ಬಂದಾಗೂ, ಎಂಥ ಕಷ್ಟಗಳು ಬಂದರೂ ನಾವು ಪ್ರಾರ್ಥನೆ ಮಾಡಿದಾಗ ಇಮ್ಮಿಡಿಯೇಟಾಗಿ ತಕ್ಷಣ ದೇವರು ಉತ್ತರ ಕೊಡ್ತಾನೆ ಪ್ರಿಯರೇ. ಒಂದು ವೇಳೆ ಈ ಗುಣಗಳು ನಮ್ಮಲ್ಲಿ ಇಲ್ಲ ಅಂದರೆ ನೀವೆಷ್ಟೇ ಹೊರಲಾಡಿ, ನೀವೆಷ್ಟೇ ಕಣ್ಣೀರು ಸುರಿಸಿ, ಜುಟ್ಟು ಕಿತ್ಕೊಂಡು ಅತ್ತು ಪ್ರಾರ್ಥನೆ ಮಾಡಿದ್ರು ಉಪಯೋಗವಿಲ್ಲ. ದೇವರು ನಿಮ್ಮ ಪ್ರಾರ್ಥನೆ ಕೇಳೋದಿಲ್ಲ ಪ್ರಿಯರೇ. ಪ್ರಿಯ ದೇವ ಜನರೇ, ಎಷ್ಟು ಜನ ಇವತ್ತು ಈ ವಾಕ್ಯಗಳನ್ನು ಕೇಳಿಸಿಕೊಳ್ತಾರೆ ನನಗೆ ಗೊತ್ತಿಲ್ಲ. ಆದರೆ ಕೇಳಿಸಿಕೊಳ್ಳುವ ಪ್ರತಿಯೊಬ್ಬರಿಗೂ ದೇವರು ಹೇಳುವಂಥದ್ದು ಏನಂದರೆ, ಕ್ಷಮಿಸ್ರಿ, ಕ್ಷಮಿಸಿ, ಕರ್ತನಲ್ಲಿ ನಿಮ್ಮ ಪ್ರೀತಿಯನ್ನು ಇತರಿಗೆ ಸಾರಿಸ್ರಿ ಸಾರಿ. ಆಗ ದೇವರು ಖಂಡಿತಲೂ ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆ ಕೇಳಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ, ಅಭಿವೃದ್ಧಿ ಪಡಿಸ್ತಾರೆ ಪ್ರಿಯರೇ. ಹಾಗಾಗುವಂತೆ ನಾವೆಲ್ಲರೂ ಸೇರಿ ಮುಂಚಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳ ಮುಚ್ಚೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ. ಕರ್ತನೆ, ಮತ್ತೊಬ್ಬನ ಮೇಲೆ ಪಾ ತಪ್ಪು ಹೊರಿಸೋದಕ್ಕೆ ಸರಿಯಾಗಿ ಬಲವಾದ ಕಾರಣವಿದ್ದರೂ ನೀವು ಕ್ಷಮಿಸ್ರಿ ಎಂಬುದಾಗಿ ನಿಮ್ಮ ವಾಕ್ಯ ಹೇಳ್ತದೆ ಸ್ವಾಮಿ. ಕರ್ತನೆ, ನಾವು ಕ್ಷಮಿಸದೆ ಹೋದರೆ ನಿಮ್ಮ ಮಕ್ಕಳಾಗೋದಕ್ಕೆ ಸಾಧ್ಯವಿಲ್ಲ ಕರ್ತನೆ. ಅವ್ರು ಯಾರೇ ಆಗಿದ್ರು, ಎಂಥ ದೊಡ್ಡ ತಪ್ಪು ಮಾಡಿದ್ರು ಕರ್ತನೆ, ಅವ್ರನ್ನ ಕ್ಷಮಿಸಿ ಬಿಟ್ಬಿಡೋದಕ್ಕೆ ಕೃಪೆ ಕೊಡ್ರಿ ಕರ್ತನೆ. ನಮಗೆ ಆ ಮನಸ್ಸನ್ನು ಒದಗಿಸಿಕೊಡ್ರಿ ಸ್ವಾಮಿ. ಕರ್ತನೆ, ನೀವು ಕೂಡ ಆ ಶಿಲುಬೆ ಮೇಲೆ ತಂದೆಯೇ ಅವ್ರನ್ನ ಕ್ಷಮಿಸ್ರಿ, ಅವ್ರು ಏನು ಮಾಡ್ತಿದ್ರು ಅವ್ರು ಅರಿಯರೆಂದಾಗಿ ಪ್ರಾರ್ಥನೆ ಮಾಡಿದಂಥ ಕರ್ತನೆ, ವಿಶೇಷವಾಗಿ ಸ್ವಾಮಿ ನಾವು ಕೂಡ ಕ್ಷಮಿಸುವಾಗೆ ಕೃಪೆ ಕೊಡ್ರಿ ಸ್ವಾಮಿ. ಕ್ಷಮಿಸುವ ಸ್ವಭಾವವನ್ನು ಕೊಟ್ಟು ಪ್ರೀತಿಯನ್ನು ಹಂಚೋದಕ್ಕೆ ಕೃಪೆ ಕೊಡಬೇಕಾಗಿ, ಈ ದಿನ ನಮ್ಮೆಲ್ಲರ ಜೊತೆಲಿ ಇದ್ದು ನಡೆಸಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise the Lord. ಕರ್ತನೆ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಇನ್ನು ಹೆಚ್ಚಾಗಿ ನೀವು ಪ್ರಾರ್ಥನೆ ಮಾಡಿರಿ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳ್ರಿ. ಕರ್ತನ ಖಂಡಿತಲೂ ಈ ದಿನವೆಲ್ಲ ನಿಮಗೆ ಶುಭವನ್ನು ಅನುಗ್ರಹಿಸಿಕೊಡ್ತೇನೆ. Praise Lord. God bless you. Amen.